Hey guys, welcome back to my channel.
Like me, I like a magnet.
Get ready with me. So ನಾನಿವಾಗ temple ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೀನಿ. ಫಸ್ಟ್ ಫೇಸ್ ವಾಶ್ ಮಾಡಿಕೊಂಡೆ. ಸೊ ಅದಾದಮೇಲೆ ಈ ಡ್ರೆಸ್ ಹಾಕ್ಕೊಂಡೆ. ಸೊ temple ಗೆ ಹೋಗೋದ್ರಿಂದ ಈ ರೀತಿ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಹೇರ್ ಸ್ಟೈಲ್ ಮಾಡ್ಕೋತಾ ಇದ್ದೀನಿ. ನಾನು ಈ ರೀತಿ ಹೇರ್ ಸ್ಟೈಲ್ ಅಥವಾ ಫ್ರೀ ಹೇರ್ ಸ್ಟೈಲ್ ಯಾವಾಗಲೂ ಮಾಡ್ತಾಯಿರ್ತೀನಿ. ಸೊ ಅಲ್ಲಿ ಫೈನಲಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನೇ ಇಟ್ಕೊಳ್ಳೋದು. ಸೊ ನಾನಿವಾಗ ಈ ರೀತಿ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಕ್ರೀಮ್ ಹಚ್ಕೊತಾ ಇದ್ದೀನಿ Fair and Lovely. So evening ಹೋಗ್ತಾಯಿದ್ದೀನಿ ಇವಾಗ. 7 ಗಂಟೆ ಎಲ್ಲ ಆಗಿದೆ. ಆ್ಯಂಡ್ ಇವತ್ತು veerabadreswara ಜಯಂತಿ ಇತ್ತು, ಹಾಗಾಗಿ ಸೊ ಬೆಳಗ್ಗೆನೇ ಬಾ ಅಂತ ಹೇಳಿದರು, ಬಟ್ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಹೋಗ್ತಾಯಿದ್ವಿ. ಜಸ್ಟ್ temple ವಿಸಿಟ್ ಮಾಡಿ ದರ್ಶನ ಮಾಡಿಕೊಂಡು ಬರ್ತೀವಿ. ಆ್ಯಂಡ್ ನಿನ್ನೆ ಕೂಡ ಹೋಗಿದ್ವಿ ಅಮಾವಾಸ್ಯೆ ದಿನ, ಆ್ಯಂಡ್ ಮತ್ತೆ ಇವತ್ತು ಕೂಡ ಹೋಗ್ತಾಯಿದ್ದೀವಿ. ಸೊ ಇವಾಗ ಫೈನಲಾಗಿ ಲಾಸ್ಟಲ್ಲಿ ಲಿಪ್ಸ್ಟಿಕ್ ಹಚ್ಕೋತಾ ಇದ್ದೀನಿ. ಸೊ ಇಷ್ಟೇ ನನ್ನ ಮೇಕಪ್ ಅಂತ ಹೇಳ್ಬೋದು. ಆ್ಯಂಡ್ ನಾನು ಮನೆಯಲ್ಲೇ ಇದ್ದಾಗಂತೂ ಯಾವ ಮೇಕಪ್ಪು ಮಾಡ್ಕೊಳ್ಳಲ್ಲ. ಸೊ ಹೊರಗಡೆ ಹೋಗಬೇಕಾದ್ರೆ ಇಷ್ಟೊಂದು ಯೂಸ್ ಮಾಡಿರ್ತೀನಿ. ಕೆಲವೊಂದು ಸತಿ ಸ್ಟಿಕ್ಕರ್ ಹಾಕ್ಕೋತೀನಿ, ಇನ್ನು ಕೆಲವೊಂದು ಸತಿ ಸ್ಟಿಕ್ಕರ್ ಯೂಸ್ ಮಾಡಲ್ಲ. ಜೀನ್ಸ್ ಮೇಲೆ ಅಷ್ಟೊಂದು ಚಿಕ್ಕದಾಗಿ ಇಟ್ಕೊಂಡಿರ್ತೀನಿ. ಆ್ಯಂಡ್ ಇವಾಗ ಪರ್ಫ್ಯೂಮ್ ಲಾಸ್ಟಲ್ಲಿ ನಾನು ವೇಲ್ ಹಾಕ್ಕೊಂಡು ಈ ರೀತಿ ರೆಡಿ ಆದೆ. ಆ್ಯಂಡ್ ಬ್ಯಾಂಗಲ್ಸ್, ಈ ರೀತಿ ಟ್ರೆಡಿಷ್ನಲ್ ಡ್ರೆಸ್ ಇದ್ದರೆ ಬ್ಯಾಂಗಲ್ಸ್ ಕಂಪಲ್ಸರಿ ಹಾಕ್ಕೊತೀನಿ. ಹಾಗೆ ನನ್ನ ಹತ್ರ ಬ್ಯಾಂಗಲ್ಸ್ ಕಲೆಕ್ಷನ್ ತುಂಬಾ ಇದೆ, ಸಿಕ್ಕಾಪಟ್ಟೆ ಇದಾವೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಕಲರ್ಸು ಬ್ಯಾಂಗಲ್ಸ್ ನನ್ನ ಹತ್ರ ಇದೆ. ಸೊ ಒಂದು ಸತಿ ಬ್ಯಾಂಗಲ್ಸ್ ಕಲೆಕ್ಷನ್ದು ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಇವಾಗ ನಾನು ಫೈನಲಾಗಿ ರೆಡಿ ಆದೆ. ಮತ್ತು ತೆಂಗಿನಕಾಯಿ ಅದು ಇದು ಇಟ್ಕೊಳ್ಳೋಕೆ ಅಂತ ಬ್ಯಾಗ್ ಬೇಕಾಗತ್ತೆ ಅಂತೇಳಿ ಬ್ಯಾಗ್ ತೊಗೊಂಡ್ವಿ. ಫೈನಲಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ನೋಡಿ, ಹುಟ್ಟಿದಬ್ಬ ಇರೋದ್ರಿಂದ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು veerabadreswara ಹುಟ್ಟಿದ ದಿನ ಅಂತ ಇವತ್ತು. ಸೊ ಚೆನ್ನಾಗಿ ದೇವಸ್ಥಾನ ಎಲ್ಲ ನಿನ್ನೆನೇ ಅಲಂಕಾರ ಮಾಡ್ತಾಯಿದ್ರು. ಸೊ ಇವತ್ತು ಕೂಡ ಅಷ್ಟೇ ಬೆಳಗ್ಗೆ ಹೋಗಬೇಕಾಗಿತ್ತು, ಬಟ್ ಇವಾಗ ಹೋದ್ವಿ. ಆ್ಯಂಡ್ ಇಲ್ಲೆಲ್ಲ ಆಲ್ಮೋಸ್ಟ್ 8 ಗಂಟೆ ಆಗಕ್ಕೆ ಬಂದಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಜನನೂ ಅಷ್ಟೊಂದು ಇರಲಿಲ್ಲ. ಸೊ ನಾವಷ್ಟೇ ಇದ್ದಿತ್ತು. ಸೊ ಹಾಗೆ ಮಂಗಳಾರತಿ ಎಲ್ಲ ತೊಗೊಂಡು ದರ್ಶನ ಮಾಡಿಕೊಂಡು ಸ್ವಲ್ಪ ಹಾಗೆ ಧ್ಯಾನ ಎಲ್ಲ ಮಾಡ್ತೀವಿ. ಜಸ್ಟ್ ಏನು ನಮಃ ಶಿವಾಯ ಅಂತೇಳಿ ಧ್ಯಾನ ಮಾಡ್ತೀವಿ. ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ತಪ್ಪದೆ ಬರ್ತೀವಿ. ಪ್ರತಿ ಏನು ಇದೇ ಟೈಮಿಗೆ ಬರ್ತೀವಿ. ಒಂದು ಸತಿ ಸಂಡೇ ಇದ್ದರೆ ಮಾತ್ರ ಡೇ ಟೈಮಲ್ಲಿ ಬರೋದು, ಇಲ್ಲ ಅಂತಂದರೆ ಇದೇ ಟೈಮಲ್ಲಿ ಆಲ್ವೇಸ್ ವಿಸಿಟ್ ಮಾಡೋದು. Because ಇದೇ ಟೈಮಲ್ಲಿ ನಮಗೆ ಅಷ್ಟು ಟೈಮ್ ಇರುತ್ತೆ. ಸೊ ಧ್ಯಾನ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅಮ್ಮ ಉಪ್ಪಿಟ್ಟು ಮಾಡಿದರು. ಸೊ ಉಪ್ಪಿಟ್ಟು ತಿಂದ್ಕೊಂಡು ನಾವು ವಾಪಸ್ಸು ನಮ್ಮ ಮನೆಗೆ ಬರ್ತಾಯಿದ್ದೀವಿ. ಸೊ ಹೋದ ಸತಿನೂ ಅಮ್ಮ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ದರು. ಆ್ಯಂಡ್ ಇವಾಗ ತುಂಬ ಚೆನ್ನಾಗಿತ್ತು. ಸೊ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಅಣ್ಣ ನಮಗೆ ಬಿಡೋಕ್ಕೆ ಬರ್ತಿದ್ದಾರೆ, ರೂಟ್ ಸರಿ ಇಲ್ಲ ಅಂಥೇಳಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching. Bye.